ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗಿದ್ರಿ? ಹೋಪ್ ಎಲ್ಲರೂ ಆರಾಮದ್ರಿ ಅಂತ ಅಂದ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದಿ ನೋಡ್ರಿ. ಇವತ್ತಿನ ಡೇ ವ್ಲಾಗ್ನ ಈಗ ಮಾರ್ನಿಂಗ್ ಸ್ಟಾರ್ಟ್ ಮಾಡಕ್ಕಂತೀನಿ. ಸೊ ಇನ್ನೂ ಎಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಈ ಕೂಡಲೇ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮಂಥ ಸಣ್ಣ ಸಣ್ಣ ಯೂಟ್ಯೂಬರ್ಸ್ಗೂ ಸಪೋರ್ಟ್ ಮಾಡಿರಿ. ಆ್ಯಂಡ್ ಈ ವ್ಲಾಗ್ ಬಂದು ಟೋಟಲ್ ಟೂ ಡೇಸ್ ವ್ಲಾಗ್ ಆಗಿರುತ್ತೆ ಫ್ರೆಂಡ್ಸು. ಎಂಡ್ ತನಕ ವಾಚ್ ಮಾಡಿರಿ, ಸಪೋರ್ಟ್ ಮಾಡಿರಿ. ಈಗ ನಾಷ್ಟಕ್ಕೆಲ್ಲ ರೆಡಿ ಮಾಡ್ಕೊಂಡಿನಿ. ಇವತ್ತು ನಾಷ್ಟ ಬಂದು ಅವಲಕ್ಕಿ ಮಾಡೋಣ ಅಂತ ಅಂದ್ಕೊಂಡಿನಿ. ಸೊ ಅವಲಕ್ಕಿಗೆ ಎಲ್ಲ ಉಳ್ಳಾಗಡ್ಡಿ, ಟೊಮೊಟೊ ಹಣ್ಣು, ಹಸಿಮೆಣ್ಸಿನ್ಕಾಯಿ ಕಟ್ ಮಾಡ್ಕೊಂಡು ಈಗ ಒಗ್ಗರಣೆ ಕೊಡಕ್ಕಂತೀನಿ ನೋಡಿರಿ. ಆ್ಯಂಡ್ ಇವತ್ತು ಪಲ್ಯಕ್ಕೆ ಬೆಂಡೆಕಾಯಿ ಪಲ್ಯ ಮಾಡೋದೈತಿ. ಸೊ ಹಸ್ಬೆಂಡನ್ನು ಅದನ್ನ ಚೆನ್ನಾಗಿ ಬೆಂಡೆಕಾಯಿ ಎಲ್ಲ ತೊಳೆದು ಕಟ್ ಮಾಡಿ ಕೊಟ್ಟರು. ಸೊ ಅದನ್ನ ಎಲ್ಲ ಫ್ರೈ ಮಾಡಿಕೊಂಡು ಸೈಡಿಗೆ ಇಟ್ಕೊಂಡಿನಿ. ಅವಲಕ್ಕಿ ಮಾಡಿದ ನಂತರ ಮತ್ತು ಮೊದಲು ಅರ್ವಿನ ಸ್ಕೂಲ್ಗೆ ರೆಡಿ ಮಾಡಿ ನೆಕ್ಸ್ಟು ಬೆಂಡೆಕಾಯಿ ಪಲ್ಯ ಮಾಡ್ಕೊತೀನಿ. ಆ್ಯಂಡ್ ಪ್ರೀವಿಯಸ್ ವ್ಲಾಗ್ ಒಳಗೆ ಒಂದು two three days back share ಮಾಡ್ಕೊಂಡಿರುವಂಥ ವ್ಲಾಗ್ ಒಳಗೆ ಅಂಥೇಳಿ ಅನ್ಕೊತೀನಿ. ಯಾವಾಗ ಅಂತಂದ್ರೆ ಕಾರ್ತಿಕ ಹಬ್ಬಕ್ಕೇನು ಗಂಡನ ಮನೆಗೇನು ಹೋಗಿದ್ನಲ್ಲ ಫ್ರೆಂಡ್ಸು. ಸೊ ಕಾರ್ತಿಕ ಹಬ್ಬ ಮುಗಿಸ್ಕೊಂಡು ಅದ್ರ ನೆಕ್ಸ್ಟ್ ಡೇ ತಂಗಿನೂ ಬಂದಿದ್ಲು. ಸೊ ಆ ವ್ಲಾಗ್ ಒಳಗೆ ಒಬ್ರು ಸಿಸ್ಟರ್ ಕಮೆಂಟ್ ಹಾಕಿದ್ರು, ನಿಮ್ಮ ತಂಗಿ ಮಗಳಿಗೆ ಅದು ರಾಗಿ ಸರಿ ಏನು ತಿನ್ನಿಸ್ತಿದ್ದೀರಾ ಏನಕ್ಕ, ಪ್ಲೀಸ್ ದಯವಿಟ್ಟು ರಿಪ್ಲೈ ಮಾಡಿ ಅಂತೇಳಿ. ಸೊ ಆ ಕಮೆಂಟ್ಗೆ ಇವತ್ತು ಆನ್ಸರ್ ಕೊಡೋಣ ಅಂತ ಅಂದ್ಕೊಂಡಿನಿ. ಸೊ ಆ ಟೈಮ್ನಾಗ ತಂಗಿ ಮಗಳಿಗೆ ಇನ್ನೂ ಫೈವ್ ಮಂತ್ನು ಇನ್ನೂ ಮುಗ್ದಿರಲಿಲ್ಲ. ಸೊ ಫೈವ್ ಮಂತ್ ರನ್ನಿಂಗ್ ಇತ್ತು. ಸೊ ಸಿಕ್ಸ್ತ್ ಮಂತ್ವರೆಗೂ ಗೊತ್ತಲ್ಲ, ಮಕ್ಕಳಿಗೆ ಏನೂ ಒಂದು ಹನಿ ನೀರನ್ನು ಕುಡಿಸ್ಬಾರ್ದು ಮತ್ತು ಏನನ್ನೂ ತಿನ್ನಿಸ್ಬಾರ್ದು. ಸೊ ಹಾಗಾಗಿ ಏನೂ ಕೊಟ್ಟು ಕೊಡ್ತಾ ಇಲ್ಲ ಇನ್ನೂ. ಸೊ ಸಿಕ್ಸ್ ಮಂತ್ ನಂತರ ನೀರು ಕುಡ್ಸೋಕದು ಸ್ಟಾರ್ಟ್ ಮಾಡಬೇಕು. ಸೊ ಈ ರೀತಿ ಏನಾದರೂ ರಾಗಿ ಸರಿ ಏನಾದರೂ ತಿನ್ನಿಸ್ಬೇಕು. ಕೆಲವರೆಲ್ಲ ಹೆಂಗಂದ್ರೆ ಒಂದು ನಾಲ್ಕು ತಿಂಗಳು, ನಾಲ್ಕೂವರೆ ತಿಂಗಳು, ಹಿಂಗೆ ಐದು ತಿಂಗಳು ಇರೋವಾಗ್ಲೇ ಊಟದ ರುಚಿ ಎಲ್ಲ ತೋರ್ಸೋಕೆ ಸ್ಟಾರ್ಟ್ ಮಾಡ್ತಾರೆ. ಸ್ವಲ್ಪ ಸ್ವಲ್ಪ ನೀರು ಕುಡ್ಸೋಕದು ಸ್ಟಾರ್ಟ್ ಮಾಡ್ತಾರೆ. ಸೊ ಆ್ಯಕ್ಚುಲಿ ಅದು ತಪ್ಪು. ಡಾಕ್ಟರ್ಗಳ ಪ್ರಕಾರ ಸಿಕ್ಸ್ ಮಂತ್ ಕಂಪ್ಲೀಟ್ ಆದ ನಂತರನೇ ಮಕ್ಕಳಿಗೆ ಫುಡ್ ಅದು ಕೊಡೋ ಅಂಥದ್ದು. ಸೊ ಸಿಕ್ಸ್ತ್ ಮಂತ್ವರೆಗೂ ನಾವು ಬೇಬಿಗೆ ಬರೀ ತಾಯಿ ಎದೆ ಹಾಲನ್ನು ಮಾತ್ರ ಕೊಡಬೇಕು ನೋಡ್ರಿ. ಸೊ ಅದು ಮಗುಗೂ ಒಳ್ಳೆಯದು.
ಅವಲಕ್ಕಿ ಫೇವ್ರೇಟ್ ಏನೋ ಅಪ್ಪ ನಿನಗೆ?
ಇಷ್ಟ ಇಲ್ಲ.
ಇಷ್ಟ ಇಲ್ಲ? ಅವಲಕ್ಕಿ ಇಷ್ಟ ಇಲ್ಲ ಅಂತ ನೋಡವು. ಮತ್ತು ನಿನಗೆ ಇಷ್ಟ ಏನು ಇಷ್ಟಪ್ಪ?
ಏನಿಷ್ಟಪ್ಪ ನಿನಗೆ?
ಪಾನಿಪುರಿ.
ಪಾನಿಪುರಿ. ನೀನು ನಾವು ಹೊರಗಿನ ಫುಡ್ ಏನು ಇಷ್ಟ ಅಂತ ಕೇಳಿನೇನ?
ಹ್ಮ್.
ಸೊ ಈಗ ನೋಡಿರಿ, ಅರ್ವಿನ ಸ್ಕೂಲ್ಗೆ ಕಳಿಸಿದ್ದಾಯಿತು. ರೆಡಿ ಮಾಡಿ ಅವಾಗೆಲ್ಲ ನಾಷ್ಟ ಮಾಡಿಸಿ ಲಂಚ್ ಬಾಕ್ಸ್ ಎಲ್ಲ ಕೊಟ್ಟು ಕಳಿಸಿದೆ. ಆ್ಯಂಡ್ ಈಗ ನೋಡಿರಿ, ಮೊನ್ನೆ ಮಾಡಿರೋವಂಥ ರೊಟ್ಟಿ ಒಣಕೆ ಇರಲಿಲ್ಲ. ಸೊ ಹಂಗೆ ಬಿಟ್ಟು ಮತ್ತು ಬೂಸ್ ಬರ್ತಾವ ಅಂಥೇಳಿ ಸೊ ಇಲ್ಲೇ ಡೈನಿಂಗ್ ಟೇಬಲ್ ಮ್ಯಾಗ ಒಣಾಕಂತೀನಿ ಗಾಳಿಗೆ. ಸೊ ಗಾಳಿಗೆ ಹಾಕಿದ್ರೆ ಸಲ ಖಡಕ್ಕಾಗಿ ಚೆನ್ನಾಗಿ ಒಣಗ್ತಾವೆ. ರೊಟ್ಟಿನೂ ನೋಡ್ರಿ ಒಂದೊಂದು ಹೆಂಗೆ ನಡುಕ್ ಹೊತ್ತು ಬಿಟ್ಟವು ಅಂತಂದು. ಸೊ ಅದ್ಯಾಕೋ ಗೊತ್ತಿಲ್ಲ, ಈ ಸಲ ಹಿಟ್ಟು ಅಷ್ಟೊಂದು ಸರಿಯಾಗಿ ಹಾಕ್ಸ್ಕೊಂಡು ಬಂದಿಲ್ಲ. ಮೇ ಬಿ ಹಸ್ಬೆಂಡು ಗೋಧಿ ಮ್ಯಾಗ ಏನಾದರೂ ಹಾಕಿಸ್ಕೊಂಬಂದಾರ ಏನೋ ಹಿಟ್ಟನ್ನ. ಸೊ ನಡ್ಕ ಜಲ್ದಿನ ಹೊತ್ತಕ್ಕಂತ ನೋಡ್ರಿ, ಜಲ್ದಿನ ಹೊಳ್ಸಿ ಹಾಕಬೇಕು. ಸೊ ಅವಾಗ ಅಷ್ಟು ಹೊತ್ತಂಗಿಲ್ಲ ರೊಟ್ಟಿ. ಸೊ ಒಣಾಕಿ ಈಗ ನೋಡ್ರಿ ಬೆಂಡೆಕಾಯಿ ಪಲ್ಯ ಮಾಡಾಕಂತೀನಿ, ಒಗ್ಗರಣೆ ಕೊಡಾಕಂತೀನಿ. ಆ್ಯಂಡ್ ಬೇಬಿಗೆ ಸಿಕ್ಸ್ತ್ ಮಂತ್ ಪೂರಾ ಕಂಪ್ಲೀಟ್ ಆಗೋವರೆಗೂ ಯಾವುದೇ ಡಾಕ್ಟರ್ ಆಗಲಿ ಸೊ ಯಾರೂ ಮೇಲಿನ ಫುಡ್ ಕೊಡಬೇಡಿ ಅಂತಲೇ ಹೇಳ್ತಾರೆ. ಸೊ ಯಾಕೆ ಕೊಡಬೇಡ್ರಿ ಅಂತಂದು ಹೇಳ್ತಾರೆ ಅಂತಂದ್ರೆ ಅವ್ರಿಗೆ ಡೈಜೆಷನ್ ಶಕ್ತಿ ಕಡಿಮೆ ಇರ್ತೈತಿ ನೋಡ್ರಿ. ಸೊ ತಿಂದಿದ್ದ ಫುಡ್ಡು ಜೀರ್ಣ ಆಗೋಷ್ಟು ಶಕ್ತಿ ಇರಂಗಿಲ್ಲ. ಮತ್ತು ನಾವು ತಿನ್ನಿಸ್ದಾಗ ಏನಾಗುತ್ತೆ ಅಂತಂದ್ರೆ ಹೊಟ್ಟೆ ನೋವು ಬರುತ್ತಾ. ಸೊ ಆ ರೀಸನ್ಗೆ ಅವರು ಕೊಡಬೇಡ್ರಿ ಅಂತಂದು ಹೇಳ್ತಾರೆ. ಮತ್ತು ಹೊಟ್ಟೆ ನೋವಿಂದ ಸೊ ಅಳಕ್ಕೆ ಸ್ಟಾರ್ಟ್ ಮಾಡ್ತಾರೆ ಸಿಕ್ಕಾಪಟ್ಟೆ. ಸೊ ಅದರಿಂದ ಒಂದು ಹೋಗಿ ಇನ್ನೊಂದು ಪ್ರಾಬ್ಲಮ್ ಆಗುತ್ತಾ ಅಂತೇಳಿನ ಸಿಕ್ಸ್ ಮಂತ್ ಕಂಪ್ಲೀಟ್ ಆದ ನಂತರನ ಮೇಲಿನ ಫುಡ್ಡು ಸ್ವಲ್ಪ ಸ್ವಲ್ಪನೇ ಕೊಡ್ರಿ ಅಂತಂದು ಹೇಳ್ತಾರೆ. ಮತ್ತು ಅತಿ ಆಗಿ ಒಂದೇ ಸರ್ತಿ ಒಮ್ಮಿದೊಮ್ಮಿಗೆ ಕೊಡುವಂಗಿಲ್ಲ. ಅರ್ಧ ಸ್ಪೂನು ಅರ್ಧ ಸ್ಪೂನು ಅಂದರೆ ನಾವೇನು ಉಪ್ಪಿಟ್ಟು ತಿನ್ನೋ ಚಮಚ ಇರ್ತಲ್ಲ ಫ್ರೆಂಡ್ಸು, ಅದರಿಂದ ಅರ್ಧ ಸ್ಪೂನು ಒಂದು ಸ್ಪೂನು. ಸೊ ಈ ರೀತಿ ಕ್ರಮೇಣ ಫುಡ್ನ ಹೆಚ್ಚಿಸ್ತಾ ಹೋಗಬೇಕು. ಹ್ಞೂ
ಒಂದ್ಸಲ ಡಿಫ್ರೆಂಟ್ ಟೇಸ್ಟ್ ಮಾಡಿದ್ವಿ.
ಡಿಫ್ರೆಂಟ್ ಆಗೈತಿ ಟೇಸ್ಟ್, ಹೆಂಗಾಗೈತಿ?
ಹ್ಮ್ ಹ್ಮ್
ಮತ್ತು ಅರವಿಂದ್ ಖಾರ ಆಗೈತೆ ಅಂದ. ಅವು ಬಾ ಮೇ ಬಿ ಬಾಯಿ ಗುಳಿದ್ದಾವೆ ಮಾಡ್ಯಾವ.
ಹ್ಮ್
ನೀರ ಕೊಡಂಗಿಲ್ಲ ಹುಡ್ರು ಎಷ್ಟು ಬಡ್ಕೊಂಡ್ರು.
ಹ್ಮ್ ನೀರು ಕುಡಿಯಂಗಿಲ್ಲ.
ನಾ ಎಲ್ಲಿ ಚಲೋ ಆಗೈತೆ ಇಲ್ಲ ಅಂತಾನೇನೋ ಅಂತ ಅನ್ಕೊಂಡಿದ್ದೆ. ನಾನು ಸ್ವಲ್ಪ ಟೇಸ್ಟ್ ಮಾಡ್ದಾಗ ಉಪ್ಪು ಅಂತ ಅನ್ನಿಸ್ತು, ನಿನಗೆ ಉಪ್ಪು ಆಗ್ಬಾರ್ದಲ್ಲ,
ಹ್ಮ್ ಹೌದು.
ಮತ್ತು ಉಪ್ಪು ಅಂತ ಅನ್ನಿಸ್ತು. ಅರ್ವಿ ನೋಡ್ರಿ ಖಾರ ಆಗೈತೆ ಅಂತಂದ. ಇನ್ನು ಇವತ್ತು ತಿಂದು ಹೋಗಂಗಿಲ್ಲ ನಾ, ಹಂಗೆ ಹೊಕ್ಕನ್ನ ಉಪ್ಪಾಗಿದೆ ಅಂತ ಬಿಟ್ಟು ಹೊಕ್ಕನ್ನ ಅಂತ ಮಾಡಿದ್ದೆ ನಾನು.
ಹ್ಮ್.
ಸೊ ಈಗ ನೋಡ್ರಿ ಹಸ್ಬೆಂಡ್ ನಾಷ್ಟ ಮಾಡಿ ಇನ್ನೇನು ಡ್ಯೂಟಿಗೆ ಹೋಗ್ತಾರ. ಅನ್ವಿತ ಇನ್ನೂ ಮಲ್ಕೊಂಡಾಳ, ಆಕಿನೂ ಇನ್ನೂ ಎಬ್ಬಿಸ್ಬೇಕು.
ಏನ್ ಮಾಡಿದಿ?
ಏನು ಮಾಡೀನಿ? ಅವಲಕ್ಕಿ ಮಾಡಿ ನೋಡಿ ಇವತ್ತು.
ನಂಗೆ ಟ್ಯೂಷನಿಗೆ ಟ್ಯೂಷನಿಗೇನ
ನೀನು ಬ್ರಷ್ ಮಾಡ್ಬಾ. ಟ್ಯೂಷನ್ ಐತಲ್ಲ ನಿಂದ, ಟ್ಯೂಷನ್ನಿಗೆ ಪಲ್ಯ ಮಾಡೀನಿ, ರೊಟ್ಟಿ ಅದಾವು, ರೊಟ್ಟಿ ತಗೊಂಡು ಹೋಗು.
ಯಾವ ಪಲ್ಯ?
ಬೆಂಡೆಕಾಯಿ ನಿನ್ ಫೇವ್ರೇಟ್.
My favourite mummy. ಅದ್ರ ಕೂಡ ನಂಗೆ ಮೊಸರು ಬೇಕು. ನಾ ಮೊಸರು ತಗೊಂಡು
ಹ್ಮ್ ನೀನು ನಾಷ್ಟ ಮಾಡು ಅನ್ವಿತಾ, ಬ್ರಷ್ ಮಾಡಿ. ಹ್ಮ್ ಏನು ಅನ್ವಿತಾ ಇವತ್ತು ಹಿಂಗ ಹಾಕ್ಬಿಟ್ಟಿಲ್ಲ ರಂಗೋಲಿ? ಹಾ, ರಂಗೋಲಿ ಪುಡಿ ಹಾಕಿ ಮತ್ ಬಳ್ಳಿಲೆ ಇಳ್ದಿ. ಎಷ್ಟೊತ್ತನ ಹಾಕ್ಯಾವ ಇದನ್ನ?
ಅರ್ಧ ತಾಸು ಅಲ್ಲ, ಹದಿನೈದು ನಿಮಿಷ.
ಹ್ಮ್ ಚಂದ ಆಗೈತಿ. ಸೊ ನೋಡ್ರಿ ಅನ್ವಿತಾ ಹೆಂಗ ಹಾಕ್ಯಾಳ ರಂಗೋಲಿ ಇವತ್ತು ಅಂತೇಳಿ. ಸೊ ಕಮೆಂಟ್ ಮಾಡಿ ಹೇಳ್ರಿ, ಚಲೋ ಹಾಕ್ಯಾಳ, ಸೂಪರ್ ಅನ್ವಿತಾ.
ಹೌದಲ್ಲ,
ಇವತ್ತು ಮನೆಗೆ ಏನಾರ ಸ್ವೀಟ್ ತರೋದ.
ಮೊಗ್ಗಾಗೈತಿ ಇನ್ನೂ. ಇದು ಹೂ ಬರ್ಬೇಕಾದ್ರೆ ಭಾಳ ದಿನ ಬೇಕು ನೋಡ್ರಿ ಫ್ರೆಂಡ್ಸ್. ಫಸ್ಟ್ ಟೈಮ್ ನಮ್ಮ ದಾಸವಾಳ ಗಿಡದೊಳಗ ಹೂವಿನ ಮೊಗ್ಗು ಬಂದೈತಿ. ಸೊ ನೋಡ್ತಾ ಇರ್ಬೋದು, ಇದು ಒಂದ ಬಂದೈತಿ. ನೋಡೋಣ ಯಾವಾಗ ಹೂ ಆಗತ್ತ ಅಂತೇಳಿ. ಸೊ ಅರವಿಂದ್ ನೋಡ್ರಿ, ಇಲ್ಲೇ ಹೆಸರು ಕಾಳು ಗಿಡ ಹಾಕ್ಬೇಕು ಅಂತ ತಲ್ಯಾಗ ಬಂದ್ಬಿಟ್ಟೈತಿ.
ಆಮೇಲೆ
ಸೊ ಆ ಪಾಟ್ ನನ್ ಮಣ್ ಕೆಬರ್ಕೊಂಡ್ ಈ ಡಬ್ಬಿ ಒಳಗ್ ಹಾಕಕತ್ತಾನ. ಅದಕ್ ಮಣ್ ಕಡಿಮೆ ಆಗಲ್ಲ ಅರವಿನ?
ಎದಕ್ ಎಲ್ಲಿ ಎದಕ್ ಎಲ್ಲಿ ಸ್ಕೂಲ್ನಾಗ ನಮ್ ಸ್ಕೂಲ್ನಾಗ ಹೆಸರು ಕಾಳಿಂದ ಗಿಡ ಹಚ್ಚಿದಾರ.
ಹಾ ಹಾ ಅದಕ್ಕ ನೀ ಮಾಡಕತ್ತೀನ?
ಹ್ಮ್ ಅರೇನ ಅದಕ್ ನೀ
ಅದ್ರೊಂದ್ ಮಣ್ ತಗೋಬೇಡ, ಬೇರೆ ಮಣ್ ತಗೊಂಬ ತಗೊಂಬಂದ್ ಕೊಡ್ತೈತಿ ಬಿಡಿ. ಈಗ ಕೈ ತೊಳ್ಕೊ ನಡಿ, ಮತ್ ಬೇರೆ ಮಣ್ ತಗೊಂಬಂದ್ ಕೊಡ್ತೀವಿ ನಡಿ.
ಒಂದ್ ಸ್ಮಾಲ್ ಪಾಟ್ ತರೋನು ಸಣ್ಣದಿಟ್ಟ.
ಅದನ್ನ ಅಲ್ಲಿಡು, ಅದಕ್ ಮುಚ್ಚ, ಅದ್ ತೆಗಿಡು.
ಏ ಹೂವ ಬರಕತ್ತ
ನೋಡ್ರಿ ಅನ್ವಿತಾಗ ಎಷ್ಟು ಖುಷಿ ಆಗೈತಿ ದಸರಾ ಗಿಡದ ಮೊಗ್ಗು ಬಂದಿರೋದ್ ನೋಡಿ.
after the long time.
ಹ್ಮ್ first ಮೊಗ್ಗದು. ಸೊ ಇಲ್ಲಿವರೆಗೂ ಹೂವನ ಬಿಟ್ಟಿದ್ದಿಲ್ಲ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗದ್ರಿ?
No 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 no.
I hope ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದಿ ನೋಡ್ರಿ. ಸೊ ಇವತ್ತಿನ ಡೇ ಬ್ಲಾಗ್ನ ಈಗ ಮಾರ್ನಿಂಗ್ ಸ್ಟಾರ್ಟ್ ಮಾಡಕಂತೀನಿ. ಸೊ ಇಲ್ಲಿಂದ ಈ ಡೇ ಬ್ಲಾಗ್ ಹೆಂಗ್ ಹೋಗುತ್ತೇನೋ ಅಂತ ನೋಡೋಣ ಅಂತ. ಅದಕ್ಕೂ ಮೊದಲು ನೀವು ಎಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ಸೊ ಈ ಕೂಡಲೇ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಮ ಸಣ್ಣ ಸಣ್ಣ ಯೂಟ್ಯೂಬರ್ಸ್ಗೂ ಸಪೋರ್ಟ್ ಮಾಡ್ರಿ. ಸೊ ಇವತ್ತು ಸ್ನಾನ ಪೂಜೆ ಎಲ್ಲ ಮುಗಿಸ್ಕೊಂಡ ಬ್ಲಾಗ್ ಸ್ಟಾರ್ಟ್ ಮಾಡೀನಿ ಅಂತಂದು ಹೇಳ್ಬೋದು. ಸೊ ಅನ್ವಿತನ ಒಂದೆರಡು ಬಾಂಡೆ ಇದ್ದು, ಸೊ ಬಾಂಡೆ ಹಚ್ಚಿದ್ಲು. ಕಸ ಒಂದ್ ಚೆಲ್ಕೊಂಡ್ ಹೋಗೋದು ಅನ್ವಿತಾ. ಅರ್ಬಿ ಅದವು ನಿನ್ನೆವು ಅರ್ಬಿ ಮಡ್ಚಿಡು. ಸೊ ಇವಾಗ ಅಡ್ಗೆ ಮಾಡಕಂತೆ ಕಿಚನಿಗೆ ಬಂದೇನಿ. ಸೊ ಆಲ್ರೆಡಿ ಒಂದು ಅರ್ಧ ಪರ್ಸೆಂಟ್ ಅಷ್ಟು ಅಡುಗೆ ಕೆಲಸ ಆಗೈತೆ ಅಂತಂದು ಹೇಳ್ಬೋದು. ಸೊಪ್ಪು ಸಾಂಬಾರು ಮಾಡೀನಿ ಆ್ಯಂಡ್ ಕಿರ್ಕ್ಸಾಲಿ ಪಲ್ಯ ಮಾಡೀನಿ, ಸಾರಿ ರಾಜಗಿರಿ ಸೊಪ್ಪಿನ ಪಲ್ಯ ಮಾಡೀನಿ. ಮಧ್ಯಾಹ್ನಕ್ಕೆ ಮಕ್ಕಳೆಲ್ಲ ಇನ್ನೂ ಮಲ್ಕೊಂಡಿದ್ರು. ಸೊ ಹಾಗಾಗಿ ಹಂಗೆ ಮಾಡ್ಕೊಂಡ್ಬಿಟ್ಟೆ. ಸೊ ಈಗ ಬಿಸಿ ಬಿಸಿದು ನಾಷ್ಟ ಮಾಡ್ಕೊಂಡು ತಿನ್ಬೇಕು ನೋಡ್ರಿ. ಇವತ್ತು ನಾಷ್ಟಕ್ಕೆ ಏನು ಮಾಡಕಂತೀನಿ ಅಂತಂದ್ರೆ ಹೆಸ್ರು ಕಾಳು ದೋಸೆ ಮಾಡೋಣ ಅಂತಂದ್ರೆ ನನಗೆ ನೈಟೆಲ್ಲ ಹೆಸ್ರು ಕಾಳು ನೆನೆಸಿಟ್ಟಿದ್ದೆ. ಸೊ ಅದನ್ನು ಮಿಕ್ಸಿ ಮಾಡ್ಕೋಬೇಕು. ಸೊ ಈಗ ಕೊಬ್ಬರಿ ತುರ್ಕೊಳಕಂತೀನಿ ಚಟ್ನಿ ಮಾಡಕ್ಕಂತೇಳಿ. ಸೊ ಇವತ್ತು ಸಂಡೇ ಬೇರೆ, ಎಲ್ಲಿ ಕರೆಂಟ್ ಹೋಗ್ತಾವ ಅಂತೇಳಿ ಅನ್ಸಕ್ಕಂತೈತಿ. ಬೆಳಗ್ಗೆ ಎದ್ ಕೂಡ್ಲೇನೆ ಇದೆಲ್ಲ ಮಿಕ್ಸಿ ಮಾಡುವಂತ ಕೆಲಸ ಎಲ್ಲ ಮುಗಿಸ್ಕೊಂತಿದ್ದೆ. ಬಟ್ ಸ್ನಾನ ಎಲ್ಲ ಮಾಡ್ಕೊಂಡು ಪೂಜೆ ಮಾಡ್ಕೊಂಡಿಂದ ಬ್ಲಾಗ್ ಸ್ಟಾರ್ಟ್ ಮಾಡೋಣ ಇವತ್ತು ಅಂತಂದು ಸೊ ಫಸ್ಟು ಈ ಕೆಲಸ ಮಾಡ್ಕೊಂಡ್ಬಿಟ್ಟೆ ನೋಡ್ರಿ. ಅನ್ವಿತನ ಟಿವಿ ನೋಡ್ಕೊ ಅಂತ ಆಕಿನೂ ಕೆಲಸ ಮಾಡಕ್ಕಂತ ಕಸ ಗುಡ್ಸಿದ್ಲು, ರಂಗೋಲಿ ಹಾಕಿದ್ಲು.
ಹೆಸರು ನೋಡ್ರಿ, ಚಟ್ನಿ ರುಬ್ಕೊಂಡೆ ಮಿಕ್ಸಿಗೆ ಹಾಕಿ. ಆ್ಯಂಡ್ ಈಗ ಒಗ್ಗರಣೆನೂ ಹಾಕಿನಿ. ಜಾರಿಂದ ರುಬ್ಬಿರುವಂಥ ಚಟ್ನಿ ಇದಕ್ಕೆ ಮಿಕ್ಸ್ ಮಾಡ್ತೀನಿ. ಆ್ಯಂಡ್ ಈಗ ನೋಡ್ರಿ ಮಿಕ್ಸಿ ಹಾಕ್ಬೇಕು ನೆಕ್ಸ್ಟ್. ಈಗ ಅದು ಒಂದು ಸ್ವಲ್ಪ ಆರ್ಲಿ ಅಂತಂದು ಬಿಟ್ಟೀನಿ. ಅಂದ್ರೆ ಜಾರ್ ಖಾಲಿ ಮಾಡ್ಕೋಬೇಕು. ಸೊ ಜಾರ್ ಖಾಲಿ ಐತಂತಂದ್ರೆ ಅದ ಜಾರಿಗೆನ ಒಂದು ಹೆಸರು ಕಾಳು ಹಾಕಿ ರುಬ್ಕೊತೀನಿ. ಆ್ಯಂಡ್ ಈಗ ನೋಡ್ರಿ, ರಾಜಗಿರಿ ಸೊಪ್ಪಿನ ಪಲ್ಯ ಮಾಡೀನಿ, ಬೆಳಗ್ಗೆನ ಮಾಡೀನಿ. ಆ್ಯಂಡ್ ಅದ ರಾಜಗಿರಿ ಸೊಪ್ಪಿಂದನ ಸಾಂಬಾರು ಮಾಡೀನಿ. ಪಲ್ಯಕ್ಕಿಂತ ಸಾಂಬಾರು ಸಖತ್ ಟೇಸ್ಟ್ ಆಗೈತೆ ಅಂತ ಹೇಳ್ಬೋದು. ತೀರಾ ಸೊಪ್ಪನ್ನ ಫುಲ್ಲು ಮುಗಿಸ್ಕೊಂಡಿಲ್ಲ, ಸಣ್ಣಕ್ಕೆ ಒಂದು ಸ್ವಲ್ಪ ಸೊಪ್ಪು ಇದ್ದಿದ್ರೆ ಅದು ಸ್ವಲ್ಪ ಬೇರೆ ಟೇಸ್ಟ್ ಕೊಡುತ್ತೆ ನೋಡ್ರಿ. ಒಮ್ಮೊಮ್ಮೆ ಫುಲ್ಲು ಚೆನ್ನಾಗಿ ನೈಸಾಗಿ ಪೇಸ್ಟ್ ಮಾಡಿಕೊಂಡು ಸಾಂಬಾರು ಮಾಡಿರ್ತೀನಿ ಸೊಪ್ಪನ್ನ, ಒಮ್ಮೊಮ್ಮೆ ಹಿಂಗೆ ಮಾಡಿರ್ತೀನಿ ನೋಡ್ರಿ. ಸೊ ಈ ಎರಡು ರೀತಿ ಮಾಡಿ ನೋಡ್ರಿ, ಟೇಸ್ಟ್ ಸ್ವಲ್ಪ ಡಿಫ್ರೆಂಟ್ ಇರ್ತೈತಿ. ಸೊ ನಮ್ಮನೆ ಸಂಡೇ ಸ್ಪೆಷಲ್ ಸೊ ಇದಾಗಿತ್ತು ನೋಡ್ರಿ. ದೋಸೆ ಒಂದು ಮಾಡ್ಕೋಬೇಕು. ಸೊ ನೀವು ಸಂಡೇ ಸ್ಪೆಷಲ್ ಏನು ಮಾಡಿರ ಅಂತಂದು ಹೇಳ್ರಿ. ನಾವಂತೂ ವೆಜಿಟೇರಿಯನ್. ಯೂಶಲಿ ಸಂಡೇ ದಿನ ಕೆಲವರು ನಾನ್ ವೆಜ್ ಅದೆಲ್ಲ ಮಾಡ್ತಾರೆ. ಸೊ ನಾನು ನಾವು ನಾನ್ ವೆಜ್ ಎಲ್ಲ ತಿನ್ನಲ್ಲಲ್ಲ. ಸೊ ನಮ್ಮ ಸಂಡೇ ಸ್ಪೆಷಲ್ ಈ ರೀತಿಯಾಗಿರುತ್ತೆ ನೋಡ್ರಿ. ಈಗ ನೋಡ್ರಿ ಚಟ್ನಿ ಮಾಡ್ಕೊಂಡಿದ್ದಾಯ್ತು. ಸೊ ನಾನು ಹೆಸರು ಕಾಳು ದೋಸೆ ಹೆಂಗ್ ಮಾಡ್ತೀನಿ ಅಂತಂದು ಆಲ್ರೆಡಿ ಸುಮಾರು ಸಲ ಶೇರ್ ಮಾಡ್ಕೊಂಡಿನಿ. ನಂದು ಇನ್ನೊಂದು ಚಾನಲ್ ಒಳಗೂ ಇನ್ ಡಿಟೇಲ್ ಆಗಿ ಶೇರ್ ಮಾಡ್ಕೊಂಡಿನಿ. ನೋಡಿರೋರ್ಗು ಗೊತ್ತಿರ್ಬೋದು ಅಂತ ಅನ್ಕೊಂತೀನಿ. ಮಡ್ಚಿದೇನೈತ ಅರ್ಬಿ? ಹ್ಮ್, ಬಡ ಬಡ ಮಡಿಸಿ ಮೆಟ್ಟಿಗಿಡು. ಸೊ ಮಕ್ಕಳು ಡಾಕ್ಟರ್ ಬ್ರೋ ಚಾನಲ್ ಹಾಕೊಂಡು ಟಿವಿ ನೋಡಕಂತಾರ. ನಾನೀಗ ಮಿಕ್ಸಿ ಮಾಡ್ಕೊಳಕಂತೀನಿ ನೋಡ್ರಿ ಹೆಸರು ಕಾಳನ್ನ, ನೆನ್ಸಿಟ್ಟಿರುವಂತ ಹೆಸರು ಕಾಳು ಮತ್ತು ಅಕ್ಕಿನ. ಸೊ ಬೆಳಗ್ಗೆನ ರುಬ್ಕೊಂಡು ಬೆಳಗ್ಗೆನ ಮಾಡ್ಬೋದು ಇದನ್ನ. ಈ ದೋಸೆನ ಚೆನ್ನಾಗಿರ್ತೈತಿ. ಸೊ ಸುಮಾರು ಸಲ ಬ್ಲಾಗ್ನಾಗ ಶೇರ್ ಮಾಡ್ಕೊಂಡಿನಿ ಹೆಸರು ಕಾಳು ದೋಸೆ ಹೆಂಗ್ ಮಾಡ್ತೀನಿ ಅಂತಂದು. ನೋಡಿರೋವಾಗ ನೆನಪಿರ್ಬೋದು. ಸೊ ಯಾರೆಲ್ಲ ನಾನು ಹೆಸರು ಕಾಳು ದೋಸೆ ಮಾಡೋದನ್ನ ನೋಡಿ ಟ್ರೈ ಮಾಡಿರ ಅನ್ನೋದನ್ನ ಕಮೆಂಟ್ ಮಾಡಿ ಹೇಳ್ರಿ. ಸೊ ಅಂದ್ರೆ ನನಗೂ ಖುಷಿ ಆಗ್ತೈತಿ ನೆಕ್ಸ್ಟ್ ಟೈಮ್ ಹೊಸ ಹೊಸ ರೆಸಿಪೀಸ್ನ ಶೇರ್ ಮಾಡ್ಕೊಳಕ. ಅಂಡ್ ಲಾಸ್ಟ್ ಟೈಮು ಹೆಸರು ಕಾಳು ಮತ್ತು ರಾಗಿ ದೋಸೆ ಯಾವ ರೀತಿ ಮಾಡೋದು ಅಂತಂದು ತೋರಿಸಿದ್ದೆ. ಸೊ ಯಾರೆಲ್ಲ ಮಾಡಿರ ಅನ್ನೋದನ್ನ ಹೇಳ್ರಿ. ಸೇಮ್ ಇದೇ ರೀತಿನ ಅದು ಪ್ರೊಸೆಸ್. ಸೊ ನಾನು ಇವಾಗ ಜಸ್ಟ್ ಮನ್ಯಾಗ ಏನೈತೆ ಸೊ ಅದಷ್ಟು ಹಾಕಿ ಮಾಡಕಂತೀನಿ ನೋಡ್ರಿ. ಜಸ್ಟ್ ಬರೀ ಬೆಳ್ಳುಳ್ಳಿ ಹಾಕಕಂತೀನಿ ಮತ್ತು ಹಸಿಮೆಣ್ಸಿನ್ಕಾಯಿ ಹಾಕಕಂತೀನಿ, ಇಷ್ಟ ಹಾಕಂತೀನಿ.
ಚೈನಾ ಒಳಗ twenty nine percent rich people,
ಹೌದು,
ಒನ್ ಪರ್ಸೆಂಟ್ ಅಟ್ಟ ಪುವರ್.
ಹ್ಮ್ ಅದ್ರೊಳಗೆ ಹೇಳಕಂತಾರ ಈಗ.
ಹಾ ಮಮ್ಮ, ಒಂದ್ ಗಾಗಲ್ ಐತ್ಲ, ಅದ್ ಎಟ್ ಎಟ್ ದುಡ್ಡು ಗೊತ್ತು?
ಹ್ಮ್ ಏನೇನು?
ಗಾಗಲ್ ಗಾಗಲ್
ಹ್ಮ್ ಎಷ್ಟು ಅಲ್ಲಿ ಕಾಸ್ಟ್ಲಿ ಇರ್ತೈತೆ ಅಲ್ಲೇ.
twenty five thirty five thousand ಅಲ್ಲಿ.
ತರ್ಟಿ ಫೈವ್ ತೌಸಂಡ್ ಒಂದು ಗಾಗಲ್ಗೆ, ಮತ್ತಲ್ಲೆಲ್ಲ ಕಾಸ್ಟ್ಲಿ.
ಅಲ್ಲಿ ಪೇಮೆಂಟ್ನು ಜಾಸ್ತಿ ಇರ್ತೈತಿ, ಮತ್ತೆಲ್ಲ ಐಟಮ್ಸ್ನು ರೇಟ್ ಜಾಸ್ತಿನೇ ಇರ್ತೈತಿ. ಮತ್ತ ಇಲ್ಲಿ ಪೇ ಇಲ್ಲಿ ಪೇಮೆಂಟ್ ಕಮ್ಮಿ ಐತಿ, ಎಲ್ಲ ಐಟಮ್ಸ್ಗೂ ರೇಟ್ ಕಮ್ಮಿನೇ ಇರ್ತೈತಿ.
ಆದ್ರ ಅದ ಆದ್ರ ಅವ್ರಿಗೆ ಅದ್ ಕಡಿಮೆ, ಇದನ್ನ ಇಂಡಿಯಾದವ್ರಿಗೆ ಅದ್ ಹೆಚ್ಚಿಗೆ.
ಹ್ಮ್ ಹ್ಮ್ ಬಿಸಿ ನೋಡಿ ರುಬ್ಕೊಂಡಿದ್ದಾಯ್ತು. ಸೊ ನೋಡ್ತಾ ಇರ್ಬೋದು ಹೆಸರು ಕಾಳು ದೋಸೆ ಹಿಟ್ಟಿನ ಬ್ಯಾಟರ್ ಯಾವ ರೀತಿ ಆಗೈತಿ ಅಂತೇಳಿ ಫುಲ್ ಗ್ರೀನಿಶ್ ಆಗೈತಿ. ಸೊ ದೋಸೆ ಮಾಡೋಕೆ ತವಕ್ಕೆ ಎಣ್ಣೆನೂ ಹಚ್ಚಿಟ್ಟಿನಿ. ಫಸ್ಟ್ ದೋಸೆಗೆ ಮಾತ್ರ ನಾನು ತವಕ್ಕೆ ಚೆನ್ನಾಗಿ ಎಣ್ಣೆ ಹಚ್ತೀನಿ ನೋಡ್ರಿ. ಆನಂತರ ನೆಕ್ಸ್ಟ್ ಏನು ದೋಸೆ ಮಾಡ್ತೀನಲ್ಲ ಒಟ್ಟ ಒಟ್ಟ ಎಣ್ಣೆ ಹಚ್ಚಂಗಿಲ್ಲ ನಾನು ತವಕ್ಕೆ. ಚಟ್ನಿ ರೆಡಿ ಆಗೈತಿ. ಸೊ ನೋಡ್ತಾ ಇರ್ಬೋದು, ಇವಾಗ ಪಟ ಪಟ ಅಂತೇಳಿ ಹಾಕೊಂಡು ಬರ್ರಿ. ದೋಸೆ ತವ ಚೆನ್ನಾಗಿ ಕಾದ ನಂತರ ಗ್ಯಾಸ್ ಫ್ಲೇಮ್ನ ಫುಲ್ಲು ಸಣ್ಣ ಇಟ್ಟು ದೋಸೆ ಹಾಕ್ಬೇಕು ನೋಡ್ರಿ. ಫಸ್ಟ್ ದೋಸೆ ಎಣ್ಣೆ ಹಚ್ಚಿರ್ತೀವಲ್ಲ, ಸೊ ಅಷ್ಟೊಂದು ಚೆನ್ನಾಗಿ ಬರಲ್ಲ ನೋಡ್ರಿ. ಚೆನ್ನಾಗನ ಬಂತು ನೋಡ್ರಿ, ಚೆನ್ನಾಗಿ ಬರಲ್ಲ ಅಂತಂದ್ ಹೇಳಿಲ್ಲ, ಚೆನ್ನಾಗನ ಬಂತು. ಸೊ ಒಮ್ಮೆ ಹಿಂಗ ಚಮಚ ಜೋಡಿನ ಹಿಂಗ ಬರ್ತೈತಿ, ಅಂದ್ರ ಮುದ್ದಿ ಮುದ್ದಿ ಆಗ್ತೈತಿ. ಸೊ ಈ ಸಲ ಚೆನ್ನಾಗ್ ಬಂತು ನೋಡ್ರಿ. ಸೊ ಈ ದೋಸೆ ಹಿಟ್ಟನ್ನ ಮ್ಯಾಗ ಲಿಡ್ ಕ್ಲೋಸ್ ಮಾಡ್ಬೇಕು, ಅಂದ್ರೆ ಚೆನ್ನಾಗಿ ಬೇಯ್ತೈತಿ. ಸೊ ನಾವೇನು ಅಕ್ಕಿ ದೋಸೆ ಏನ್ ಮಾಡ್ತೀವಲ್ಲ, ಸೊ ಅದ್ರ ತರ ಅಲ್ಲ ಇದು. ಇದು ಕ್ಲೋಸ್ ಮಾಡಿದ್ರೆ ಚೆನ್ನಾಗಿ ಬರ್ತದೆ ಬರ್ತೈತಿ ದೋಸೆ. ಅಂಡ್ ಈ ದೋಸೆ ಹೆಲ್ತ್ಗೂ ಬಹಳ ಒಳ್ಳೇದು ನೋಡ್ರಿ. ಸಾಕಷ್ಟು ಪ್ರೋಟೀನ್ ಇರುವಂತಹ ಬ್ರೇಕ್ಫಾಸ್ಟ್ ಇದು. ಸೊ ಮಾರ್ನಿಂಗ್ ಟೈಮ್ನಾಗ ಮಕ್ಕಳಿಗೆ ಲಂಚ್ ಬಾಕ್ಸ್ಗೆ ಅಥವಾ ಬ್ರೇಕ್ಫಾಸ್ಟ್ ಅಂತೂ ಚೆನ್ನಾಗಿರುತ್ತೆ ಅಂತಂದು ಹೇಳ್ಬೋದು. ಅಂಡ್ ಕ್ವಿಕ್ ಆಗಿ ಮಾಡ್ಬೋದು. ಬೆಳಗ್ಗೆ ಟೈಮ್ನಾಗ ರಾತ್ರಿ ನೆನೆ ಹಾಕಿ ಬೆಳಗ್ಗೆ ಆಗಿಂದಾಗ ರುಬ್ಬಿ ಆಗಿಂದಾಗ ಮಾಡಿ ಲಂಚ್ ಬಾಕ್ಸ್ ಹಾಕಿ ಕಳಿಸ್ಬಿಡ್ಬೋದು ಮಕ್ಕಳಿಗೆ. ಸೊ ನಾನು ಹೇಳಿದ್ನಲ್ಲ, ಫಸ್ಟ್ ದೋಸೆ ಅಷ್ಟೊಂದು ಚೆನ್ನಾಗಿ ಬರಂಗಿಲ್ಲ. ಸೊ ಹಾಕುವಾಗೇನೋ ಚಲೋ ಬಂತ, ಸೊ ಜಲ್ದಿ ಹೇಳಿಲ್ಲ. ಒಂದೆರಡು ದೋಸೆ ಹಾಕುವವರೆಗೂ ಹಂಗ ನೋಡ್ರಿ, ಮೂರನೇ ದೋಸೆನ ಚಲೋ ಬರ್ತೈತಿ. ಸೊ ನಾನು ಎರಡು ಕಡೆನ ದೋಸೆ ಬೇಯಿಸ್ಕೊಂತೀನಿ, ಯಾವ್ದಾ ಆಗ್ಲಿ. ಕೆಲವರು ಒಂದ ಕಡೆ ಬೇಯಿಸ್ಕೊಂಡ್ಬಿಡ್ತಾರ. ಸೊ ಈಗ ಎರಡನೇ ದೋಸೆ ಹಾಕಂತೀನಿ. ಸೊ ಇಂಥ ಲಿಡ್ ಎರಡು ಅದ ನಮ್ಮ ಮನ್ಯಾಗ. ಇದು ಫ್ರೈ ಪ್ಯಾನ್ ಇದು ಲಿಡ್, ಅಂಡ್ ಇದು ಬಂದು ಪಡ್ಡಿಲ್ ನೋಡ್ರಿ. ಇದು ಸ್ವಲ್ಪ ಒಂದು ಒಂದು ಇಂಚಷ್ಟು ಸಣ್ಣದಾಗುತ್ತ.
ನಾಷ್ಟ ಮಾಡ್ಬಾರ್ದು ತೊಗೊಂಬ ಪ್ಲೇಟ್.
ನಂಗ ಸೆಜ್ವಾನ್ ಚಟ್ನಿ.
ಶೇಜ್ವಾನ್ ಚಟ್ನಿ ಸೂಟ್ ಆಗಲ್ಲ. ಖಾರ ಐತಿ ನೋಡಿ, ಸ್ವಲ್ಪ ಸ್ವಲ್ಪ ಹಚ್ಕೊಂಡ್ ತಿನ್ನು. ಖಾರ ಐತಿ. ಹಾ, ಸಾಕು ಸಾಕು. ಸೊ ನೋಡು ಗೊತ್ತ ಹೆಂಗೆ ಈಸಿಲಿ ಹೇಳಕ್ಕಂತ ನೋಡು, ಖಾರ ಐತಿ, ಸ್ವಲ್ಪ ಸ್ವಲ್ಪ ಹಚ್ಕೊಂಡ್ ತಿನ್ನದ. ಆಯ್ತಾ ನಿಮ್ ನಾಷ್ಟ? ಹ್ಮ್ ತೋರಿಸ್ತೀನಿ ನೋಡ್ರಿ, ನಾನು ನಾಷ್ಟ ಮಾಡಬೇಕು. ಅಕ್ಕ ನಾಷ್ಟ ಆಯಿತು. ಸೊ ಬರ್ರಿ ಫ್ರೆಂಡ್ಸ್, ನಾಷ್ಟ ಮಾಡೋಣ ಅಂತ. ಸೊ ಹೆಸರು ಕಾಳು ದೋಸೆ ಜೊತೆಗೆ ಕೊಬ್ಬರಿ ಚಟ್ನಿ ಮತ್ತು ಶೇಜ್ವಾನ್ ಚಟ್ನಿ ಹಚ್ಕೊಂಡಿನಿ. ಹೆಸರು ಕಾಳು ದೋಸೆ ಜೊತೆಗೆ ಶೇಜ್ವಾನ್ ಚಟ್ನಿ ಹೆಂಗಿರುತ್ತೆ ಏನೋ. ಹ್ಞೂ, ಚೆನ್ನಾಗೈತೆ, ಪರವಾಗಿಲ್ಲ. ಅನ್ವಿತಾ ಜ್ಯೂಸ್ ತೊಗೊಂಬಂದು ಕೊಟ್ಟಾಳ, ಮಮ್ಮಿ ಜ್ಯೂಸ್ ಕುಡಿ ಅಂತಂದು. ನಾಷ್ಟ ಮಾಡಿ ಸುಮಾರು ಹೊತ್ತಾಯಿತು. ತಮ್ಮ ಕಾಲ್ ಮಾಡಿದ್ದೆ.
ಚಾಲೆಂಜಿಂಗ್ ವಿಡಿಯೋ ಮಾಡಾಕ ಬರಾಕಲ್ಲ.
ಹ್ಞೂ, ಮಾಡೋಕ್ಕಾಗಲಿ ನೋಡಿ. ಅನ್ವಿತಾ ಮಸ್ತ್ ನಿದ್ದೆ ಮಾಡಿ ಅದ್ಲ.
ಟಿವಿ ನೋಡ್ ನೋಡ್ ನೋಡಿ ಅತ್ತ ನೋಡ್ ನೋಡ್ ಕಣ್ ಜಗ್ಗಾಕತ್ತ ಅಲ್ಲೇ ಮುಕ್ಕೊಂಡ್ಲ.
ಹ್ಞೂ, ಆತ ಚಲೋ ಚಲೋ ನಿದ್ದೆ ಮಾಡಿದ್ದಿಲ್ಲ. ಇನ್ನು ಬಟ್ಟೆ ತೊಳೆದಿಲ್ಲ, ಬಟ್ಟೆ ತೊಳೆದಾಕ್ಬೇಕು. ತಮ್ಮ ಕಾಲ್ ಮಾಡಿದ, ಅವನ ಜೊತೆ ಮಾತಾಡ್ಕೊ ಅಂತ ಕುಂತೆ.
ಯಾತಮ್ಮ?
ಚಂದಬಸ್ ಮಾಮ. ಏನ್ ಮಾಡಕತ್ತೆ ಅನ್ವಿತಾ? ಮಳಿ ಬರಾಕತೈತೆ.
ಮಮ್ಮಿ ಕಡಿಗಿ ಕಡಿಗಿ ಬಲೆ ಬಲೆ ಶವ ಶವ ಕಡಿಗಿ ಕಡಿಗಿ ಬಲೆ ಬಲೆ ಶವ ಶವ ಫ್ಯಾನ್.
ಹೌದಲ್ಲ, ನಾ ಫ್ಯಾನ್ ಹಚ್ಚಿ ಅಂತಂದ್ ಮಾಡೀನಿ. ಆತನವ ನಿಂದೆಲ್ಲ ಒರ್ಸುದು ಗಿರ್ಸುದು ಎಲ್ಲ ನೋಡ್ರಿ.
ಡಾಲ್ಬಿ ಡಾಲ್ಬಿ ಬಲ್ಲೆ ಬಲ್ಲೆ ಶವ ಶವ.
ಅನ್ವಿತಾ ನೆಲ ಎಲ್ಲ ಒರ್ಸುದು ಟೈಮ್ ನೋಡ್ರಿ.
ಮಳೆ ಒಂದ್ ಈಗ ಸ್ಟಾರ್ಟ್ ಆಗ್ಬೇಕಾಗಿತ್ತು.
ಹ್ಮ್ ಮ್ಯಾಗ ಇನ್ನ ಹೆಸರು ಕಾಳು ಹಾಕ್ಬೇಕಂತ ಅನ್ಕೊಂಡಿದ್ದೆ, ಹಾಕಿದ್ನಿ ಅಲ್ಲೇ ತೊಯ್ದಕ್ಕಿದ್ದು.
ಡಾಲ್ಬಿ ಡಾಲ್ಬಿ. ಇದು ಮಲ್ಲಿ ಬರಕತ್ತೈತ್ಲಾ, ಇದ ದೇವರಿಂದ ಕಣ್ಣೀರ.
ಹ್ಮ್ ಹೌದಾ? ಯಾರು ಹೇಳಿದ್ರಪ್ಪ? ಹಾ, ಯಾರು ಹೇಳಿದ್ರು ನೋಡ್ರಿ.
ಹಾ, ನಾನ ತಿಳ್ಕಣ್ಣಿ.
ನೀನ ಹೆಂಗ್ ತಿಳ್ಕೊಂಡಿ? ಯಾರ ಹೇಳಿದ್ರ ನೀ ತಿಳ್ಕೊಂಡಿರ್ತಿ.
ಇಲ್ಲ, ಇವ ದೇವರಿನ ಕಣ್ಣೀರ.
ಹ ಅರುಣ್ ನೋಡ್ರಿ, ದೇವ್ರನ್ನ ಕಣ್ಣೀರ್ ಅಯ್ಯೋ.
ಹಾ
ನೋಡ್ರಿ ಅರವಿನ್ ಏನ್ ಹೇಳಕಂತಾನ, ಮಳಿ ಬರಕತೈತಲ್ಲ ಮಮ್ಮಿ, ಇದು ಮಳಿ ಯಾಕೆ ಬರಕತೈತ ಗೊತ್ತು, ದೇವ್ರಿನ ಕಣ್ಣೀರ್ ಅಂತೇವ್. ಯಾರು ಹೇಳಾರ ಕರೆ ಹೇಳಿ ನಿನಗ?
ಹಾ, ಯಾರು ಇಲ್ಲ, ನಾನ ತಿಳ್ಕೊಂಡಿಲ್ಲ ಸ್ವಲ್ಪ.
ಯಾರು ಹೇಳಿದಾರು? ಹ್ಮ್ ಯಾರೋ ಹೇಳಿದರು. ಹಾ, ಎಲ್ಲ ಟಿವ್ಯಾಗರ ನೋಡಿರ್ತಿ. ಹಾ
ಇಲ್ಲ.
ಅರ್ವಿನ, ಮಳಿ ಹೆಂಗ್ ಬರ್ತೈತಿ?
ದೇವ್ರನ್ಯಾಗ ಐಸ್ ಇಟ್ಟಿರ್ತೈತಿ.
ಮೋಡಗಳು ಮೋಡಗಳು ಡಿಕ್ಕಿ ಹೊಡೆದಾಗ ಮಳಿ ಬರ್ತೈತಿ. ವಿಂಟರ್ನ್ಯಾಗ ಮಳಿ ಬರಾಕತೈತಿ.
ವಿಂಟರ್ ಅಲ್ಲಿದು.
ವಿಂಟರ್ ಅನ್ನ ಮತ್ತಿದು ನೋಡಿತಿ.
ವಿಂಟರ್ ಡಿಸೆಂಬರ್ ಡಿಸೆಂಬರ್
ಮತ್ತೆ ಡಿಸೆಂಬರ್ ಅಲ್ಲ, ಇದು ನವೆಂಬರ್ ಇಂದನ ಸ್ಟಾರ್ಟ್ ವಿಂಟರ್.
ಇಲ್ಲ, ಡಿಸೆಂಬರ್ ಟ್ವೆಂಟಿ ಫೈವ್ ಅಂತ ವಿಂಟರ್ ಸ್ಟಾರ್ಟ್. ಇದು ಆಟಮ್ ಸೀಸನ್.
ಯಾವ ಸೀಸನ್?
ಆಟಮ್ ಅಂದ್ರ ಗಿಡಗಳೆಲ್ಲ ಉದುರ್ತಾವ.
ಹಾ ಹಾ ಆ ಸೀಸನ್ ವಸಂತ ಕಾಲ ಅಂತಂದ್ ಹೇಳ್ತಾರ.
ಅಯ್ಯ, ಕಸ ಚೆಲ್ಲಾಕ ಹೋಗಿನಿಲ್ಲ.
ಗಿಡಗಳು ಎಲ್ಲ, ಗಿಡಗಳದು ಎಲೆ ಎಲ್ಲ ಉದುರಿ.
ಕಸ ಅಂತ ಕಾಲ.
ಏ ವಸಂತ ಕಾಲ. ಹ್ಮ್ ಗಿಡಗಳು ಎಲೆ ಎಲ್ಲ ಉದುರಿದ್ದು.
ಮಮ್ಮಿ, ಕಸ ಚೆಲ್ಲಾಕ ಹೋಗಿನಿಲ್ಲ, ಗಿಡಗಳೆಲ್ಲ ಉದ್ ಉದುರಾಕತ್ತಿದ್ವು.
ಹ್ಮ್ ಹ್ಮ್
mummy rho
autumn season, spring season ಇರ್ತದ ನೋಡ.
ಹ್ಮ್
ಓಯ್ ಹಲೋ.
ಸ್ಪ್ರಿಂಗ್ ಸೀಸನ್ ಸ್ಪ್ರಿಂಗ್ ಸೀಸನ್ ವಿಂಟರ್ ಆಗಿಂದ ಅದ್ ಬರ್ತೈತಿ ಸ್ಪ್ರಿಂಗ್.
ಯಾರವೇನ ಅಕ್ಕ ಏನ್ ಹೇಳಕತ್ತ ಕೇಳಿಸ್ಕೊ. ಹ್ಮ್ ಹ್ಮ್ ಹ್ಮ್
ಆಮೇಲೆ ಸಮ್ಮರ್ ಬರ್ತೈತಿ.
ಬರ್ತವ.
ಆಗಿಂದ ಆಟಮ್ ಬರ್ತೈತಿ.
ಹ್ಮ್
ಆಟಮ್ ಆಗಿಂದ ವಿಂಟರ್ ಬರ್ತೈತಿ.
ಕೇಳಿಲ್ ಪೆಲ ಕೇಳಿಲ್ ಪೆಲ.
ವಿಂಟರ್ ಅಂದ್ರೇನು?
ವಿಂಟರ್ ಅಂದ್ರ ಚಳಿಗಾಲ,
ಮಮ್ಮಿ ನಿಂದರ ನಿಂದರ ನಿಂದರ.
ಸಮ್ಮರ್ ಅಂದ್ರೇನು?
ಸಮ್ಮರ್ ಅಂದ್ರ ಶೆಕೆ ಆಕೈತಿ ಬಾಳ.
ಅದ ಅದಕ್ಕೇನಂತ ಹಂಗ ಶೆಕಿ ಆಕೈತಿ ಅಂದ್ರ ಅದ್ ಹೆಸರು?
ಅದು ಕನ್ನಡೊಳಗ ಬೇಸಿಗೆ ಕಾಲ,
ಹಾ ಹಾ ರೈನಿ.
ಮಳೆಗಾಲ,
ಮಳೆಗಾಲ ಅಲ್ಲ, ಮಳೆಗಾಲ.
ಮಳೆಗಾಲ.
ನಿನಗೆ ಹೇಳಿನಂತ ಟಂಗ್ ಟ್ವಿಸ್ಟ್ ಚಾಲೆಂಜ್ ಮಾಡಂತ ಹೇಳಿದು ಹೇಳುದು ಹೇಳಿನಿಲ್ಲ.
ರೋ ನಾನ್
ನಾನು ನಿನಗೊಂದು ಎರಡು ಚಾಲೆಂಜ್ ಕೊಟ್ಟಿದ್ನಲ್ಲ, ದಿನ ಇವನ್ ಹೇಳಂತೇಳಿ.
ಯಾವಾಗ ಅಂದ್ಯವ್ವ?
ಟಂಗ್ ಟಂಗ್ ಟ್ವಿಸ್ಟ್ ಲೈನ್ಸ್ ಹೇಳಿನಲ್ಲ ಚಾಲೆಂಜ್, ಅದು ಸ್ವಲ್ಪ ತೊದಲ್ಸೋದು ಹೋಗುತ್ತ.
ಹ್ಮ್
ದಿನ ಹೇಳ್ಬೇಕು. ಹೇಳು, ಹೇಳಿದ್.
ಕೆಂಪು ಕುಂಕುಮ, ಕಪ್ಪು ಕುಂಕುಮ, ಕೆಂಪು.
ಹ್ಮ್ ಫಾಸ್ಟಾಗಿ ಹೇಳ್ಬೇಕು.
ಅವ ನಂಗೆ ಫಾಸ್ಟ್ ಬರಂಗಿಲ್ಲ.
ಹಾ, ಈಗ ಸಾವಕಾಶ ಹೇಳ್ಕೊಂತ ಫಾಸ್ಟಾಗಿ ಹೇಳ್ಬೇಕು.
ಕಂ ಕೆಂಪು ಕುಂಕುಮ, ಕಪ್ಪು ಕುಂಕುಮ, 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 ಕೆಂಪು ಕುಂಕುಮ, ಕೆಂಪು ಕುಂಕುಮ, ಕೆಂಪು ಕುಂಕುಮ, ಕಪ್ಪು ಕುಂಕುಮ,
ಕಂಪಲ್ ಹಂಗ ಫಾಸ್ಟಾಗಿ ಹೋದ್ರ ಬರ್ತದ ನಿನಗ. ಇಲ್ಲಿ ಹೇಳಿದ್ಮೇಲೆ ಹೇಳದನ್ನ.
ಕೆಂಪು ಕುಂಕುಮ, ಕಪ್ಪು ಕುಂಕುಮ, ಕೆಂಪು ಕುಂಕುಮ, ಕಪ್ಪು ಕುಂಕುಮ, ಕೆಂಪು ಕುಂಕುಮ, ಕೆಂಪು ಕುಂಕುಮ, ಕಪ್ಪು ಕುಂಕುಮ, ಕೆಂಪು ಕುಂಕುಮ, ಕೆಂಪು ಕುಂಕುಮ.
ಹ್ಮ್ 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 ತಪ್ಪಿ ನೋಡು. ಫಾಸ್ಟಾಗಿ ಹೇಳಿದ್ರು ಕರೆಕ್ಟಾಗಿ ಬರ್ಬೇಕದು.
ನೀ ಹೇಳು.
ನಾ ಇಲ್ಲಿ ಕೆಂಪು ಕುಂಕುಮ ಕುಂಕುಮ.
ನೀ ಹೇಳ್ತಿ ಹೇಳ. ಕಕ್ಕ ಕಕ್ಕ ಮಾಡ್ತಾನ ನೋಡ. ಕೆಂಪು ಕುಂಕುಮ ಕಪ್ಪು ಕುಂಕುಮ, ಕೆಂಪು ಕುಂಕುಮ ಕಪ್ಪು ಕುಂಕುಮ, ಕೆಂಪು ಕುಂಕುಮ ಕಪ್ಪು ಕುಂಕುಮ, ಕೆಂಪು ಕುಂಕುಮ ಕಪ್ಪು ಕುಂಕುಮ. ನಮ್ ಸ್ಕೂಲ್ನಾಗ ಟೀಚರ್ಸ್ ಡೈಲಿ ಹೇಳಿಸ್ತಿದ್ರು ಇವನ್ನ.
ಆ ನಮ್ ಸ್ಕೂಲಾಗಿ ಹೇಳ್ಸಂಗಿಲ್ಲ, ನಮ್ ಸ್ಕೂಲಾಗಿ ಹೇಳ್ಸಂಗಿಲ್ಲ.
ಅಂದ್ರ ನಾಲಿಗೆ ತೊದಲುದ್ ಹೋಗುತ್ತ.
ಹಾ
ಹಾ, ಎಲ್ಲ ಗಮ್ಮಿಂದ ಗಮ್ಮಿಂದ ಗಮ್ಮಿಂದ.
ಹೇಳ ಹೇಳಿ ಇದನ್ನ ದಿನ ಹೇಳ. ಮತ್ತೆ ಇನ್ನೊಂದು ಹೇಳ್ಕೊಟ್ಟಿದ್ನಲ್ಲ. ಹ್ಮ್ ಹೇಳ.
ಕೆಂಪು ಕುಂಕುಮ, ಕಪ್ಪು ಕುಂಕುಮ.
ಕುಂಕುಮ ಅಲ್ಲ, ಕುಂಕುಮ. ಹ್ಮ್ ಕುಂಕುಮ ಅಲ್ಲ, ಕುಂಕುಮ.
ಯಾಕೆ?
ಹ್ಮ್ ಇನ್ನೊಂದ್ ಹೇಳಿದ್ನಲ್ಲ ನೀತ.
ನಂಗೆ ಗೊತ್ತಿಲ್ಲ ಯಾವ.
ತರೀಕೆರೆ ಏರಿ ಮೇಲೆ ಮೂರು ಕರಿ ಕುರಿ ಮರಿಗಳು ಮೇಯುತ್ತಿದ್ದವು. ತರೀಕೆರೆ ಏರಿ ಮೇಲೆ ಮೂರು ಕರಿ ಕುರಿ ಮರಿಗಳು ಮೇಯುತ್ತಿದ್ದವು.
ಅವ ನಡಿ. ಇದ ಈಸಿದನ ಬರ್ವಾತು, ಅದು ಡಿಫಿಕಲ್ಟ್ ಐತಿ ಆಟ.
ನೀನ ಇದನ್ನ ಎರಡು ಪ್ರಾಕ್ಟೀಸ್ ಮಾಡಿದ ನಿಮ್ಗ ನಾಲ್ಕು ತೊದಲು ಹೋಗುತ್ ನೋಡು.
ಏನೋ ಕೆಂಪು ಕುಂಕುಮ ಕಪ್ಪು
ನನಗೆ ಎಚ್ಚರ ಹೇಳ್ಬೇಕಂತ ನನಗೂ ಸ್ವಲ್ಪ ನಾಲ್ಗೆ ಆಗಾಗ ತೊದಲ್ತಿರ್ತೈತಿ. ಸೊ ಸಣ್ಣಕ್ಕಿದ್ದಾಗ ಇದಕ್ಕಿಂತ ಮೊದಲು ನಾಲ್ಗೆ ಭಾಳ ತೊದಲ್ತಿತ್ತು. ಸೊ ಇವಾಗ ಏನ್ ಅಷ್ಟೊಂದೇನಿಲ್ಲ, ಎಲ್ಲರೂ ಒಂದ್ ಸ್ವಲ್ಪ ಸ್ವಲ್ಪ ಆಗ್ತೈತಿ. ನಾರ್ಮಲ್ ಎಲ್ಲರಿಗೂ ಆಗ್ತೈತಿ.
ಯಾರ್ದು ಒಮ್ಮೆ?
ಹ್ಮ್ ನಂದು ನಿಮ್ ಪಪ್ಪಗೂ ನಾಲ್ಗೆ ತೊದಲುತ್ತ, ನಿಮ್ದು ಆ ನಿಮ್ಮ ಅಪ್ಪಾಜಿ ಆ ಅಪ್ಪಾಜಿಗೂ ನಾಲ್ಗೆ ತೊದಲುತ್ತ.
ಯಾರ್ದ?
ನಾನ್ ನೋಡ್ದಂಗ ಇಷ್ಟ. ಸೊ ನಿನಗೂ ಅದಕ್ಕ ನಾಲ್ಗೆ ತೊದಲುತ್ತ ನೋಡ್.
ಅಲ್ಲ, ನಂಗ್ ಮೊದಲು ಇರಾಕಿಲ್ಲ.
ಹ್ಮ್ ನೀನು ಮೊದಲು ಇರ್ಲಿಲ್ಲ. ನೀನು ಯಾವಾಗಂದ್ರ ಫೋರ್ತ್ ಸ್ಟ್ಯಾಂಡರ್ಡ್ ಥರ್ಡ್ ಇನ್ನ ನೀ ಜಾಸ್ತಿ ಮಾಡಕಂತಿ, ನೀನ ಮಾಡ್ಕೊಂಡೆ ಅದನ್ನ. ಸ್ಪಷ್ಟವಾಗಿ ಮಾತಾಡಕ್ ಕಲಿಬೇಕಾದ್ರೆ ನೀನ್ ಸುಮ್ಮನಿರು. ಮನಿ ಹೇಳ ಬಾ ಇಲ್ಲಿ, ಇದನ್ನ ಹೇಳ ಇದನ್ನ.
ಕೆಂಪು ಕುಂಕುಮ, ಕಪ್ಪು ಕುಂಕುಮ, ಕೆಂಪು ಕುಂಕುಮ.
ತರೀಕೆರೆ ಏರಿ ಮೇಲೆ ಮೂರು ಕರಿಕುರಿ ಮರಿಗಳು ಮೇಯುತ್ತಿದ್ದವು. ತರೀಕೆರೆ ಏರಿ ಮೇಲೆ ಮೂರು ಕರಿಕುರಿ ಮರಿಗಳು ಮೇಯುತ್ತಿದ್ದವು. ತರೀಕೆರೆ ಏರಿ ಮೇಲೆ ಮೂರು ಕರಿಕುರಿ ಮರಿಗಳು ಮೇಯುತ್ತಿದ್ದವು.
ನಂಗ್ ಬರಂಗಿಲ್ಲ.
ತರೀಕೆರೆ ಏರಿ ಮೇಲೆ ಮೂರು ಕರಿಕುರಿ ಮರಿಗಳು ಮೇಯುತ್ತಿದ್ದವು. ತರೀಕೆರೆ ಏರಿ ಮೇಲೆ ಮೂರು ಕರಿ ಕುರಿ ಮರಿಗಳು ಮೇಯುತ್ತಿದ್ದವು.
ಗಮ್ಮೆಲ್ಲಿಟ್ಟೆ?
ತರೀಕೆರೆ ಏರಿ ಮೇಲೆ ಮೂರು ಕರಿ ಕುರಿ ಮರಿಗಳು ಮೇಯುತ್ತಿದ್ದವು. ಹಿಂಗ್ ಹೇಳಲ್ಲ, ಬರ್ದ್ ಕೊಟ್ಟಿನಿ ಇಲ್ಲಿ ನಿನಗ.
ಅವ್ವ, ನಂಗ್ ಬರಂಗಿಲ್ಲ.
ಅವ್ವ, ನನ್ ಬರಂಗಿಲ್ಲ ಅಂತಂದ್ ಯಾವತ್ತೂ ಹೇಳ್ಬಾರ್ದಾನಂತ, ಬರ್ತ ಅಂತಂದ್ ಹೇಳ.
ಇನ್ನು ಕೆಂಪು ಕುಂಕುಮ ಕಪ್ಪು ಕುಂಕುಮ ಹೇಳ ಅಂದ್ರೆ ಹೇಳ್ತಾರ.
ಅದನ್ನ ಹೇಳ್ಕೆಟ್ ಅದನ್ನ ಪರ್ಫೆಕ್ಟ್ ಆದ ನೆಕ್ಸ್ಟ್ ಇದನ್ನ ತಗೋ. ಸೊ ನಿಮ್ಗೂ ಏನಾದ್ರು ನಾಲಿಗೆ ತೊದಲೋದಿನ ಟಿಪ್ಸ್ ಗೊತ್ತಿದ್ರೆ ಕಮೆಂಟ್ ಮಾಡಿ ಹೇಳ್ರಿ. ಸೊ ನನಗಂತೂ ಇದು ಎರಡ ಗೊತ್ತಿರೋದು. ಸೊ ಇನ್ನೊಂದು
Friends, very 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 easy ಇದೆ, ಹೇಳ್ರಿ.
ನಿಂಗೆ ಇದು ಹೇಳಿ ನಿಂಗೆ ಬರೋದನ ಇಲ್ಲ ಅದು. ನಿನಗೆ ಬರಂಗಿಲ್ಲ ಅಂದ್ರೆ ಏನು ಬರೋದನ ಇಲ್ಲ ನೋಡ. ನನಗೆ ಬರಂಗಿಲ್ಲ, ಬರ್ತೈತೆ ಅಂತಾನೆ ಹೇಳ್ಬೇಕು. ಯಾವತ್ತಿದ್ರು ಟ್ರೈ ಮಾಡ್ಬೇಕು. ಟ್ರೈ ಮಾಡ್ಲಾರ್ದ ಹೆಂಗ್ ಬರಂಗಿಲ್ಲ ಅಂತ ಹೇಳ್ತೀನಿ ಹೇಳ.
ಇದು ಒಂದ ಪ್ಲೀಸ್ ನಾ ಹೇಳ್ಬಾರ್ದು.
ತರೀಕೆರೆ ಏರಿ ಮೇಲೆ,
ತರೀಕೆರೆ ಮೇಲೆ,
ತರೀಕೆರೆ ಏರಿ ಮೇಲೆ,
ತರೀಕೆರೆ ಮೇಲೆ, ತರೀಕೆರೆ,
ಏರಿ ಮೇಲೆ ಕರೆಕ್ಟ್ ಆಗಿ ಶಬ್ದ ಕೇಳಿಸ್ಕೊ ಫಸ್ಟ್ ಆಗಿ. ತರೀಕೆರೆ ಏರಿ ಮೇಲೆ.
ತರೀಕೆರೆ,
ನಾನು ತೇರಿ ಅಂತೀನ, ತರಿ ಅಂತೀನ?
ತರಿ
ಮತ್ತ ತರೀಕೆರೆ ಏರಿ ಮೇಲೆ,
ತರೀಕೆರೆ ಎಲಿ ಮೇಲೆ, ಏರಿ ಮೇಲೆ,
ಏರಿ, ತರೀಕೆರೆ ಏರಿ ಮೇಲೆ, ಮತ್ತ ತೇರಿ, ತರಿ ಏರಿ ಮೇಲೆ ಮೂರು ಕರಿ ಕುರಿ
ತರೀಕೆರೆ ಏರಿ, ತರೀಕೆರೆ ಏರಿ ಮೇಲೆ ಮೂರು ಕರಿ ಕುರಿ
ಮರಿಗಳು ಮೇಯುತ್ತಿದ್ದವು. ಮರಿಗಳು ಮೇಯುತ್ತಿದ್ದವು.
ಮರಿಗಳು ಮೇಯುತ್ತಿದ್ದವು.
ಹ್ಮ್
ಅಂತ ಹೇಳಿ.
ಏನ್ ತೊಗೊಂಬಂದ್ರ? ನೀನ್ ತೊಗೊಂಬಂದ್ರೆ
ಮಮ್ಮಿ ಎಷ್ಟು ಕೊಟ್ಟಿದ್ದಿಲ್ಲ ಅಷ್ಟ.
ಹ್ಮ್
ಬಾಲುಷ. ಹಾ,
ಬಾರುಷಲ್ಲ, ಹೌದಾ?
ಬಾಲುಶಲ.
ಖಾರನೇ ಇಲ್ಲ, ಅವು ದೊಡ್ಡ ಖಾರ ಇರ್ತಾವ.
ಹೌದನಾ?
ಪಪ್ಪ ಕೈಯಾಗ ಕೊಡ.
ನಾವಲ್ಲೇ.
ನಾನು ತಗೊಂಡಿಲ್ಲ.
ಹೆಂಗದವಲ್ಲಿ ಅವು? ಹೆಂಗದ?
ಚಲೋ ಅದ.
ಚಲೋ ಅದಾವ.
ಪಪ್ಪ ಕೈಯಾಗ ಕೊಡ.
ಸರಿನೇ.
ನಂಗೂ.
ಹ್ಞೂ, ಆಯ್ತು.